ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಿಮ್ಗೊಂಥರ ಬಿಗ್ ಡೌಟ್ ಯಾಕಪ್ಪ ಅಂತ ಹೇಳಿದ್ರೆ, ಮೊದಲ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ಮಿಸ್ ಔಟ್ ಆಗಿದ್ದರು. ಎಸ್, ಪೇಸ್ ಅಟ್ಯಾಕಲ್ಲಿ ಮೇನ್ ಪೇಸರ್ ಆಗಿರುವಂಥ ಭುವನೇಶ್ವರ್ ಕುಮಾರ್ ಅವರು ಯಾಕೆ ನಮ್ಮ ಆರ್ ಸಿ ಬಿ ಅವ್ರನ್ನ ಪ್ಲೇಯಿಂಗ್ ಲೆವೆನಲ್ಲಿ ತರಲಿಲ್ಲ? ಅವ್ರಿಗೇನಾದರೂ ಇಂಜುರಿ ಆಗಿತ್ತಾ ಅಥವಾ ಅವ್ರನ್ನ ಬ್ರೇಕ್ ಡೌನ್ ಮಾಡಿತ್ತಾ ಪ್ಲೇಯಿಂಗ್ ಲೆವೆನಲ್ಲಿ ಬೇಡ, ಔಟ್ ಆಫ್ ಫಾರ್ಮ್ ಇದ್ದಾರೆ ಅಂತ ಏನಂತ ನಾನು ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇವಾಗ ಒಂಥರ ಕ್ಲಾರಿಟಿನ ಕೊಟ್ಟಿದೆ ಆರ್ ಸಿ ಬಿ ಕೂಡ, ಏನಾಗಿತ್ತು ಭುವನೇಶ್ವರ್ ಕುಮಾರ್ ಅವ್ರಿಗೆ, ಯಾಕೆ ಅವ್ರನ್ನ ಮೊದಲ ಮ್ಯಾಚ್ ಪ್ಲೇಯಿಂಗ್ ಲೆವೆನಿಂದ ಬಿಟ್ಟಿದ್ರು ಅನ್ನೋದನ್ನು ಇವಾಗ ನಾನು ನಿಮಗೆ ಕ್ಲಾರಿಟಿನ ಕೊಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದೊಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲಾಗಿ ಆರ್ ಸಿ ಬಿ ಯಾಕೆ ಕೆ ಕೆ ಆರ್ ಜೊತೆ ಪ್ಲೇಯಿಂಗ್ ಲೆವೆನಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ, ಪ್ಲೇಯಿಂಗ್ ಲೆವೆನಲ್ಲಿ ಇಲ್ಲಾಗಿದ್ರು ಭುವನೇಶ್ವರ್ ಕುಮಾರ್ ಅವರು, ಅಲ್ಲಿ ರಸಿಕ್ ದರ್ ಅವ್ರನ್ನ ತಂದಿದ್ರು ಅವ್ರ ಜಾಗದಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಭುವನೇಶ್ವರ್ ಕುಮಾರ್ ಅವ್ರಿಗೆ ಜಸ್ಟ್ ನಿಗಲ್ ಇಂಜುರಿ ಆಗಿತ್ತಂತೆ, ಅದಕ್ಕಾಗಿ ಇಲ್ಲಿ ಆ ದಿನ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇಲ್ಲಾಗಿದ್ರು. ಇಲ್ದಿದ್ರಂತೂ ಭುವನೇಶ್ವರ್ ಕುಮಾರ್ ಹಂಡ್ರೆಡ್ ಪರ್ಸೆಂಟ್ ಏನೇ ಫಾರ್ಮ್ ಇರಲಿ ಅಥವಾ ಇಲ್ಲದೇ ಇರಲಿ, ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನಲ್ಲಿ ಇರುವಂಥ ಬೌಲರು. ಆ ರೀತಿ ಬೆಸ್ಟ್ ಪೇಸರನ್ನ ಯಾಕೆ ಆರ್ ಸಿ ಬಿ ಇಟ್ಕೊಳ್ತೋ ನನಗೂ ಕೂಡ ಡೌಟ್ ಆಯಿತು. ಆಮೇಲೆ ಗೊತ್ತಾಯಿತು ಈ ರೀತಿ ಆಗಿದೆ ಪ್ಲೇಯಿಂಗ್ ಲೆವೆನಲ್ಲಿ, ಇದಕ್ಕೆ ಇಂಜುರಿ ಆಗಿದ್ದ ಕಾರಣಕ್ಕೆ ಭುವನೇಶ್ವರ್ ಕುಮಾರ್ ಅವರು ಪ್ಲೇಯಿಂಗ್ ಲೆವೆನಲ್ಲಿ ಇಲ್ಲ ಅಂತ. ಆದರೆ ಇವಾಗ ಇಂಜುರಿ ದೊಡ್ಡ ಇಂಜುರಿ ಏನಲ್ಲ, ಅಂದರೆ ಸ್ಮಾಲ್ ಇಂಜುರಿ ಅಂತ ಏನೋ ನಿಗಲ್ಲಾಗಿತ್ತು ಅಂತ ಹೇಳಿ ಆರ್ ಸಿ ಬಿ ಅವರೇ ಇನ್ಸ್ಟಾಗ್ರಾಮಲ್ಲಿ ತಿಳಿಸಿದ್ರು ಪೇಜಲ್ಲಿ, ಭುವನೇಶ್ವರ್ ಕುಮಾರ್ ಅವರು ಪ್ಲೇಯಿಂಗ್ ಲೆವೆನ್ನಿಂದ ಮಿಸ್ ಔಟ್ ಆಗಿದ್ದಾರೆ ಮೊದಲ ಮ್ಯಾಚಿಂದ ಅಂತ. ಸೆಕೆಂಡ್ ಮ್ಯಾಚಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು, ಇವರಿಲ್ಲ ಅಂತ ಹೇಳಿದ್ರೆ ಆ ಪಿಚ್ಚಲ್ಲಿ ಇವರಂಥ ಬೌಲರ್ ಮತ್ತು ಯಾರೂ ಇಲ್ಲ, ಅಷ್ಟು ಬೆಸ್ಟ್ ಪಿಚ್ ಕೂಡ ಈ ಬೌಲರ್ ಭುವನೇಶ್ವರ್ ಕುಮಾರ್ ಅವ್ರಿಗೆ ಸೂಟೇಬಲ್ ಆಗಿರುವಂಥ ಪಿಚ್ ಇರೋದ್ರಿಂದ ಸೆಕೆಂಡ್ ಮ್ಯಾಚಲ್ಲಿ ಚೆನ್ನೈ ಜೊತೆ ಆಗ್ತಿರೋದು ಕೂಡ ಚೆಪಾಕಲ್ಲಿ ಆಗ್ತಿರೋದ್ರಿಂದ, ಚೆಪಾಕಲ್ಲೇ ಇವರು ಎರಡು ಸಾವಿರದ ಹದಿಮೂರಲ್ಲೇನೋ ನನ್ನ ಪ್ರಕಾರ ಭುವನೇಶ್ವರ್ ಕುಮಾರ್ ಅವರು ಡೆಬ್ಯೂ ಮಾಡೋದು ಓ ಡಿ I ಫಾರ್ಮೆಟ್ಗೆ ನಮ್ಮ ಇಂಡಿಯನ್ ಟೀಮಿಂದ. ಇವಾಗ ಅವ್ರಿಗೆ ಮತ್ತೆ ಚೆಪಾಕಲ್ಲೇ ಸಿಕ್ತಿರೋದ್ರಿಂದ ಮತ್ತು ನಮ್ಮ R C B bowling attack ಕೂಡ ಇವ್ರು ಇಲ್ಲದೆ ಅಂತೂ ಒಂಚೂರು ಕಳೆನೇ ಇಲ್ಲ. ಯಾಕಪ್ಪ ಅಂತಂದರೆ ಯಶ್ ದಯಾಲು, ಜಾಶ್ ಹ್ಯಾಸಲ್ವುಡ್ ಇರೋದ್ರಿಂದ ಅದ್ರಲ್ಲಿ ಭುವನೇಶ್ವರ್ ಕುಮಾರ್ ಒಬ್ಬರು ಸೇರಿಕೊಂಡ್ರೆ ಪೇಸ್ ಅಟ್ಯಾಕ್ ಅಂತೂ ನಂಬರ್ ತ್ರೀ ಪೇಸ್ ಅಟ್ಯಾಕು, ಮೂರು ಬೌಲರ್ಸ್ಗಳಂತೂ ಮುಂಬೈ ಇಂಡಿಯನ್ಸ್ ನಮ್ಮ ಆರ್ ಸಿ ಬಿದಂತೂ ಕಂಪ್ಯಾರಿಸನ್ ಜೊತೆಗೆ ಹೋಗುತ್ತೆ. ದೀಪಕ್ ಚಹರು, ಬೂಮ್ರಾ, ಬೋಲ್ಟ್ ನಮ್ಮ ಆರ್ ಸಿ ಬಿ ಕಡೆ, ಯಶ್ ದಯಾಲು, ಜಾಶ್ ಹ್ಯಾಸಲ್ವುಡ್ಡು, ಭುವನೇಶ್ವರ್ ಕುಮಾರ್ ಅವರು, ಈ ಮೂರು ಜನರು ಪೇಸ್ ಅಟ್ಯಾಕ್ ಅಂತೂ ನಮ್ಮ ಆರ್ ಸಿ ಬಿ ಕಡೆ ಅಂತೂ ಸೈಕ್ ಆಗಿರುತ್ತೆ. ಮತ್ತು ಒಂದು ಸಲ ಸ್ಕೋರ್ನ ರಿಸ್ಟ್ರಿಕ್ಷನ್ ಮಾಡ್ಬೋದು ಅಂತ, ಅಂದರೆ ಸ್ಕೋರ್ ಮೇಲೆ ಕಡಿವಾಣ ಹಾಕ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಈ ರೀತಿ ಬೌಲಿಂಗ್ ಅಟ್ಯಾಕ್ನ ತೆಗೆದುಕೊಂಡು ಹೋದರೆ. ಅದರಲ್ಲಂತೂ ಚೆಪಾಕಲ್ಲಿ ಸಿಕ್ಕಾಪಟ್ಟೆ ಸ್ವಿಂಗ್ ಸ್ವೀಮ್ ಅಂದರೆ ಸ್ಪಿನ್ನರ್ಸ್ಗಳಿಗೆ ಬೌಲರ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಕೂಡ ಈ ಭುವನೇಶ್ವರ್ ಕುಮಾರ್ ಅವರು ನೆಕ್ಸ್ಟ್ ಮ್ಯಾಚ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಡೇ ಆಟ ಆಡ್ತಾರೆ ಅಂತ ಇವಾಗ R C B official confirm ಮಾಡಿದೆ ಅಂತಲೇ ಹೇಳ್ಬೋದು ಇನ್ಸ್ಟಾಗ್ರಾಮ್ ಪೇಜಸ್ಸಲ್ಲಿ. ಭುವನೇಶ್ವರ್ ಕುಮಾರ್ ಅವರು ಇವಾಗ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ. ಅಂದರೆ ಪ್ರಾಕ್ಟೀಸ್ಗಳನ್ನು ಮಾಟ ಆಡ್ತಾ ಇದ್ದಾರೆ ಅಂತ ಇವಾಗ ಆರ್ ಸಿ ಬಿ ಕೂಡ ಕನ್ಫರ್ಮಿಟಿನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಹ್ಯಾಪಿ ಸುದ್ದಿ. ನಮ್ಮ ಆರ್ ಸಿ ಬಿಗಂತೂ ಚೆನ್ನೈ ಮೇಲೆ ಅಂತೂ ಇಂಪಾರ್ಟೆಂಟ್ ಮ್ಯಾಚ್ ಇರೋದ್ರಿಂದ ಆರ್ ಸಿ ಬಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನೈನ ಹೊಡಿಲೇಬೇಕು. ಅದು ಕೂಡ ಚೆಪಾಕಲ್ಲಿ. ಒಮ್ಮೆನೂ ಕೂಡ ನನ್ನ ಪ್ರಕಾರ ಸುಮಾರು ಹದಿನಾಲ್ಕು ಹದಿಮೂರು ವರ್ಷ ಏನೋ ಆಯಿತು ಆರ್ ಸಿ ಬಿ ಇನ್ನೂ ಕೂಡ ಚೆನ್ನೈಯನ್ನು ಚೆನ್ನೈಯಲ್ಲೇ ಹೊಡಿಲಿಲ್ಲ. ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಬ್ಯಾಟಿಂಗು ಬೌಲಿಂಗ್ ಅಂತೂ ಸಾಲಿಡ್ ಆಗಿದೆ. ಭುವನೇಶ್ವರ್ ಕುಮಾರ್ ಒಬ್ಬರು ಇನ್ಕ್ಲೂಡ್ ಆದ್ರಂತೂ best of the best pace attack ನಮ್ಮ ಆರ್ ಸಿ ಬಿದಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಮೊನ್ನೆನೇ ಆರ್ ಸಿ ಬಿ ಅಪ್ಡೇಟ್ ಕೊಟ್ಟಿತ್ತು ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸೆವೆಂಟೀನ್ ಮಿಲಿಯನ್ಸ್ ಫಾಲೋವರ್ಸ್ ಆಗಿದೆ ಅಂತ. ಇದೊಂಥರ ಖುಷಿ ಸುದ್ದಿ, ಅಂದರೆ second most followed athletic team ಅಂತಲೇ ಹೇಳ್ಬೋದು ನಮ್ಮ R C B I P ಎಲ್ನಲ್ಲಿ ಬ್ರ್ಯಾಂಡ್ನ. ಮಧ್ಯದಾಗಿ ಚೆನ್ನೈ ಇದೆ, ಸೆಕೆಂಡಲ್ಲಿ ಆರ್ ಸಿ ಬಿ, ನೆಕ್ಸ್ಟಲ್ಲಿ ಮುಂಬೈ ಇಂಡಿಯನ್ಸ್ ಇದೆ ಅಂತಲೇ ಹೇಳ್ಬೋದಾಗಿದೆ. Best of the best followers ಇರುವಂಥ ನಮ್ಮ ಆರ್ ಸಿ ಬಿ ಟೀಮ್ಗೆ ಸೆವೆಂಟೀನ್ ಮಿಲಿಯನ್ಸ್ ಇವಾಗ ಕಂಪ್ಲೀಟ್ ಆಗಿದೆ. ಟ್ವೆಲ್ತ್ ಮ್ಯಾನ್ ಆರ್ಮಿ ಅಂತ ಇವಾಗ ಆರ್ ಸಿ ಬಿ ಕೂಡ ತಮ್ಮ ಖುಷಿ ಸುದ್ದಿಯನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಂಚ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಮತ್ತೊಂದು ಬಿಗ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಕೆ ಕೆ ಆರ್ ಜೊತೆ ನಮ್ಮ ಆರ್ ಸಿ ಬಿ ಚೇಸಿಂಗ್ ಇಳಿದಾಗ ಏಯ್ಟಿ ರನ್ಸ್ ಅದು ಪವರ್ ಪ್ಲೇಲೇ ರುಬ್ಬಿ ಕೆ ಕೆ ಆರ್ ಬೌಲರ್ಸ್ಗಳನ್ನು ರುಬ್ಬಿ ತೀರ್ಬಿಡ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ best batting line Phil Salt ಹಾಗೆ ಕಿಂಗ್ ಕೊಹ್ಲಿ ಅವರು ಇಬ್ಬರಿಂದ ಓಪನಿಂಗ್ ಜೋಡಿಯಿಂದ ಏಯ್ಟಿ ರನ್ಸ್, ಅದು ಕೂಡ ಸಿಕ್ಸ್ ಓವರ್ಸಲ್ಲಿ. ಇದೊಂಥರ second highest total power play ನಮ್ಮ ಆರ್ ಸಿ ಬಿ ಅಚೀವ್ ಮಾಡೋದು. ನನ್ನ ಪ್ರಕಾರ ಎರಡು ಸಾವಿರದ ಹದಿಮೂರರಲ್ಲಿ ಇರಬೇಕು, ಕ್ರಿಸ್ ಗೇಲ್ ಅವರು ಯಾವಾಗ one seventy five runs not out ಹೊಡೆದಿದ್ರು, ಅದೇ ಹೈಯೆಸ್ಟ್ ಸ್ಕೋರ್. ಆವಾಗಲೇ ನನ್ನ ಪ್ರಕಾರ ಪವರ್ ಪ್ಲೇನ ಹೈಯೆಸ್ಟ್ ರನ್ ಬಂದಿರೋದು. ಅದಾದ ತಕ್ಷಣ ಇವತ್ತೇ ಅಂದರೆ ಕೆ ಕೆ ಆರ್ ಮ್ಯಾಚಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಹೈಯೆಸ್ಟ್ ರನ್ ಏಯ್ಟಿ ರನ್ಸ್ ಬಂದಿರೋದು ಆರು ಓವರ್ಗಳಿಗೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಬೆಸ್ಟ್ ಸುದ್ದಿ. ಮತ್ತೊಂದೇನಪ್ಪ ಅಂತಂದರೆ ಭುವನೇಶ್ವರ್ ಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಏನೂ ದೊಡ್ಡ ಇಂಜುರಿ ಅಲ್ಲ, ನೆಕ್ಸ್ಟ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡೇ ಮಾಡ್ತಾರೆ ಅಂತ ಇವಾಗ ಆರ್ ಸಿ ಬಿ ಕೂಡ ಆಫಿಷಿಯಲ್ ಕನ್ಫರ್ಮ್ ಮಾಡಿದೆ ಅಂತ ಹೇಳ್ತಾ, ಇದಿಷ್ಟು ಭುವನೇಶ್ವರ್ ಕುಮಾರ್ ಅವರ ಬಗ್ಗೆ ಇರುವಂಥ ಡೌಟ್ ಆಗಿತ್ತು ಇಂಜುರಿ ಬಗ್ಗೆ. ಇದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.